ಹಲೋ ನೋಡಿರಿ, ಇದು ಕೈಮಾ ರೀ. ನಾನು ಕೈಮಾ ಉಂಡೆ ಮಾಡ್ತಾಯಿದ್ದೇನೆ ರೀ. ಈಗ ಈ ಕೈಮಾ ಉಂಡೆ ಹೆಂಗೆ ಮಾಡೋದಪ್ಪ ಅಂದರೆ, ಇದನ್ನು ಸ್ವಲ್ಪ ತೊಳ್ಕೊಬೇಕು ರೀ. ಇದರೊಳಗೆ ಏನು ರೀ ಕಸರಿದೆ ಏನೇ ಅಂತೇಳಿ ಮೊದಲೇ ನೋಡ್ಕೊಂಡಿರಬೇಕು. ಇದನ್ನು ಭಾಳಷ್ಟು ನೀರು ಹಾಕಿ ತೊಳಿಬಾರ್ದು. ನಾನು ಯಾ ಸ್ವಲ್ಪ ನೀರು ಹಾಕಿ, ಈ ಥರ ಸ್ವಲ್ಪ ನೀರು ಹಾಕಿ ಅದನ್ನು ಬಸದು ತೆಗೆದು ಬಿಡ್ತೇನೆ ರೀ. ಅಂದರೆ ಹಾಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಬಿಡ್ತೇನೆ ರೀ. ಭಾಳ ಹೊತ್ತನ ನೀರಲ್ಲಿ ಬಿಟ್ಟರೆ ಅದು ಉಂಡೆ ಮಾಡೋಕೆ ಬರಲ್ಲ, ಅದಕ್ಕೆ ರೀ. ಇದಕ್ಕೆ ನಾನು ಉಪ್ಪು ಖಾರ ಹಾಕ್ತಾಯಿದ್ದೇನೆ. ಎಷ್ಟು ಉಪ್ಪು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಂದು ಪಾವು ಕೆ ಜಿ ಕೈಮಾ ಇದೆ ರೀ. ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೇನೆ. ಇದನ್ನೆಲ್ಲ ಕಲಿಸ್ಕೊಂಡು, ಇದು ಸ್ವಲ್ಪ ಉಟ್ಟುಟ್ಟಿದೆ ರೀ ಕೈಮಾ, ಅದಕ್ಕೆ ಮಿಕ್ಸಿಲಿ ಹಾಕಿದರೆ ಅಗದಿ ಸಣ್ಣಗೆ ಆಗುತ್ತೆ. ಅದಕ್ಕೆ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ ರೀ. ಮಿಕ್ಸಿಗೆ ಹಾಕಿದರೆ ಉಂಡೆ ಚೆನ್ನಾಗಿ ಬರುತ್ತೆ, ಅಗದಿ ಸಣ್ಣ ಆಗಿಬಿಡುತ್ತೆ ಮಿಕ್ಸಿಗೆ ಹಾಕಿದರೆ. ಮಿಕ್ಸಿ ಜಾರಿಗೆ ಹಾಕೋಣ. ಒಂದೆರಡು ಸಲ ಗಿರ್ರಂತ ತಿರುಗಿಸಿ ತೆಗೆದುಬಿಟ್ರೆ ಸಣ್ಣ ಆಗಿಬಿಡುತ್ತೆ. ನೋಡಿರಿ, ಇದು ಕೈಮಾ ರೀ. ಇದರಲ್ಲಿ ನಾವು ಉಪ್ಪು ಖಾರ ಹಾಕಿ ಮಿಕ್ಸಿಗೆ ಹಾಕಿ ಇನ್ನೊಂದು ಸ್ವಲ್ಪ ಸಣ್ಣ ಮಾಡ್ಕೊಂಡೇನಿ ರೀ. ಇದಕ್ಕೆ ಹೆರ್ಚಿದಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸ್ವಲ್ಪ ಸಣ್ಣಗೆ ಹೆರ್ಚಿದ ಈರುಳ್ಳಿ ಸ್ವಲ್ಪನೇ ಹಾಕಬೇಕು, ಭಾಳ ಆದರೆ ಉಂಡೆ ಕಟ್ಟೋಕ್ಕೆ ಬರಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿದ್ದೇನೆ ರೀ ಇದರಲ್ಲಿ. ಈ ಮಿಕ್ಸಿ ಹಾಕಿದ್ರಿಂದ ಇದು ಸಣ್ಣಗೆ ಭಾಳಷ್ಟಾಗಿದೆ. ನಿಮಗೆ ಮಿಕ್ಸಿ ಬೇಡ ಆದರೆ ಅದು ಹೇಗೆ ಕೊಟ್ಟಿರ್ತಾರೆ ಕಟ್ ಮಾಡಿ ಹಾಗೇನೂ ಕೂಡ ಮಾಡ್ಬೋದು. ಈಗ ಇದನ್ನೆಲ್ಲ ಪೂರ್ತಿ ಈ ಥರ ಕಲಿಸ್ಕೊಂಡು ಉಂಡೆ ಮಾಡ್ಬೇಕ್ರಿ. ನೋಡಿರಿ, ಈ ಥರ ಕೈಮಾ ಉಂಡೆ ಮಾಡ್ಕೊಂಡಿದ್ದೇನೆ ರೀ. ಈ ಕೈಮಾ ಅದನ್ನು ತೊಗೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಇದಕ್ಕೆ ಉಪ್ಪು ಖಾರ, ಆಮೇಲೆ ಒಂದು ಸಣ್ಣದೊಂದು ಈರುಳ್ಳಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಕಲಸಿ ಉಂಡೆ ಥರ ಮಾಡಿ ಇಟ್ಕೊಂಡಿದ್ದೇನೆ ರೀ. ಈಗ ಇದನ್ನು ಉಂಡೆ ಫ್ರೈ ಮಾಡ್ಬೇಕ್ರಿ. ಒಂದು ಅಗಲವಾದ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಕಿ ಈ ಉಂಡೆಗಳನ್ನು ಅದರಲ್ಲಿ ಬಿಡಬೇಕು.
ನೋಡಿ, ಈ ಥರ ಒಂದು ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡು ಇದಕ್ಕೆ ಎಣ್ಣೆ ಹಾಕ್ಬೇಕ್ರಿ. ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿ ಹಾಕಬೇಕು. ನಾವು ಪಲ್ಯ ಗಿಲ್ಯ ಒಗ್ಗರಣೆ ಹಾಕ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಎಣ್ಣೆ ಇದಕ್ಕೆ ಬೇಕು. ಅಂದರೆ ಅವು ಚೆನ್ನಾಗಿ ಉಂಡೆ ಎಲ್ಲ ಫ್ರೈ ಮಾಡಬೇಕಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪನೂ ನೀರು ಕೂಡ ಹಾಕಬಾರ್ದು. ನೋಡಿ, ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಇದರಲ್ಲಿ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕೋಣ. ಸ್ವಲ್ಪ ಬಹಳಷ್ಟು ಹಾಕಬಾರ್ದು, ಸ್ವಲ್ಪ ಒಂದು ಚಿಕ್ಕದಾದ ಈರುಳ್ಳಿ ಇಷ್ಟಾದರೆ ಸಾಕು. ಇಷ್ಟು ಇವು ಈರುಳ್ಳಿ ಎಲ್ಲ ಫ್ರೈ ಮಾಡಿ ಆಗ್ಬೇಕ್ರಿ. ಈ ಫ್ರೈ ಆದಮೇಲೆ ಈ ಕೈಮಾ ಉಂಡೆಯನ್ನು ಇದರಲ್ಲಿ ಬಿಡಬೇಕು. ನೋಡಿರಿ, ಇದು ಕೈಮಾ ಉಂಡೆನೀಗ ಒಂದೊಂದಾಗಿ ಅದರಲ್ಲಿ ಎಣ್ಣೆಯಲ್ಲಿ ಹಾಕ್ತೀನಿ ರೀ ಪಾತ್ರೆಯಲ್ಲಿ. ನೋಡಿ, ಕೈಮಾ ಎಲ್ಲ ಉಂಡೆ ಈ ಎಣ್ಣೆಯಲ್ಲಿ ಬಿಟ್ಬಿಡೋದು. ಗ್ಯಾಸ್ ಉರಿ ಸಣ್ಣ ಇಟ್ಕೋಬೇಕ್ರಿ, ಜೋರು ಎಂದು ಇಡಬಾರ್ದು. ಸಣ್ಣ ಇದನ್ನು ಕೈಮಾ ಮಾಡುವಾಗ ಸಣ್ಣ ಇರಬೇಕು. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಸಣ್ಣ ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟು ಮುಚ್ಚಿಟ್ಟು ಬಿಡೋದು ರೀ. ಸಣ್ಣಗೆ ಬಿಟ್ಟರೆ ಅಲ್ಲೇ ಅದು ಫ್ರೈ ಆಗ್ತೈತಿ. ಚೆನ್ನಾಗಿ ಫ್ರೈ ಆಗ್ಬೇಕಂದ್ರೆ ನೋಡಿ, ಕೈಮಾ ಎಲ್ಲ ಕುದೀತಾ ಇದೆ. ಅದೇ ತಾನೇ ನೀರು ಬಿಟ್ಕೊಂಡು ಬಿಡುತ್ತೆ. ಅದು ನೀರೆಲ್ಲ ಅಟ್ಟಿಸಿ ಅದು ಫ್ರೈ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಗ್ಯಾಸ್ ಉರಿ ಸಣ್ಣ ಫ್ಲೇಮಲ್ಲಿಟ್ಟು ಮುಚ್ಚಳವನ್ನು ಮುಚ್ಚಿ ಸಣ್ಣಗೆ ಇಟ್ಟುಬಿಡಬೇಕು. ನೋಡಿ, ಉಂಡೆ ಎಲ್ಲ ಫ್ರೈ ಆಗಿದೆ. ಯಾವ ಉಂಡೆನೂ ಒಡೆದಿಲ್ಲ, ಚೆನ್ನಾಗಿ ಇದೆ. ಸ್ವಲ್ಪ ಇದನ್ನು ಈ ಥರ ಸ್ಪೂನ್ಲೇ ಮಾಡಬಾರ್ದು, ಈ ಥರ ಹಿಂಗೆ ಪಕ್ಕ ಇಟ್ಕೊಂಡೇ ಇದು ಪಾತ್ರೆಯನ್ನು ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಬೇಕ್ರಿ. ಅಂದರೆ ಹತ್ತೋದಿಲ್ಲ, ಇಲ್ಲ ಸೀದೋಗುತ್ತೆ. ಸ್ವಲ್ಪ ಹಿಂಗೆ ಅಲ್ಲಾಡಿಸ್ತಾ ಇರಬೇಕು. ಇನ್ನೊಂದು ಐದು ನಿಮಿಷ ಆದರೆ ಇದು ರೆಡಿ ಆಗಿಬಿಡುತ್ತೆ ಕೈಮಾ. ಮುಚ್ಚಳ ಮುಚ್ಚಿ ಇನ್ನೊಂದು ಐದು ನಿಮಿಷ ಇಟ್ಬಿಡೋಣ. ನೋಡಿ, ಕೈಮಾ ಎಲ್ಲ ಫ್ರೈ ಆಗಿದೆ. ಉಂಡೆ ಯಾವುದು ಒಡೆದಿಲ್ಲ. ಈ ಕೈಮಾಗೆ ನಾನು ಸಾಂಬಾರು ಮಾಡಲು ರುಬ್ಬಿದ್ದ ಮಸಾಲೆ ಕೊಬ್ಬರಿಯನ್ನು ಸ್ವಲ್ಪ ಹಾಕ್ತೇನೆ, ಭಾಳ ಇಲ್ಲ, ಇಷ್ಟೇ ಇಷ್ಟೇ ಒಂದು ಅರ್ಧ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಅಂದರೆ ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಸ್ವಲ್ಪ ರಸ ಅಂತೆ. ನೋಡಿ, ಇಷ್ಟೇ ಹಾಕ್ತೇನೆ. ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಮಸಾಲ ಸ್ವಲ್ಪ, ಭಾಳ ಅಲ್ಲ, ಸ್ವಲ್ಪ.
ನೋಡಿ, ಕೈಮಾ ಉಂಡೆ ರೆಡಿಯಾಗಿದೆ. ಇದು ಚಪಾತಿ ಜೊತೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ರೊಟ್ಟಿಯಲ್ಲಿ ಕೂಡ ತಿನ್ಬೋದು. ಎಣ್ಣೆಯಲ್ಲೇ ಫ್ರೈ ಮಾಡಿದ್ದರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು.